ಸೇಡು ಸೇಡಿನ ಪ್ರತೀಕಾರ ಜ್ವಾಲೆ ಮನಸ್ಸಿನ ಅಂತರಾಳದಿ ಕೋದಾಗ್ನಿ ಜೈ. ಪರಿಮಳ ತುಂಬಿದ ಹೆಣ್ಣಿನ ಯೌವನ ತಾರುಣ್ಯ ನೋಟ ಮನಸ್ಸಿನ ಅಂದಮಯ ಮಧು ತುಂಬಿದ ಹೂವಿಗೆ ಈ ವಿಲಾಸಿ ಪ್ರಿಯನ ಅವಿನಾಶನ ಕೊರಂಗ ಬಷ್ಟೆಯಿಂದ ಮುನ್ನಡೆಯುತ್ತಿದೆ. ಸರಸರನೆ ಹರಿಯುವ ನಾಗರ ಹಾವಿನ ಎಡೆಯನ್ನು ಹಿಡಿದು ಅದರ ವಿಷವನ್ನು ಕಕ್ಕಿಸಬಲ್ಲ ಈ ರಣಧೀರ. ಮನುಷ್ಯನಾಗಿ ಹುಟ್ಟಿ ಬರುವುದೇ ಸುಖಭೋಗಗಳನ್ನು ಅನುಭವಿಸಕ್ಕೆ. ಅದಿಲ್ಲದ ಜೀವನ ನಸ್ಸರ ರಹಿತ. ಒಂದು ಸೇಡಿನ ಕಿಡಿಯಿಂದ ಒಂದು ಸಂಸಾರವನ್ನು ಕಟ್ಟು ನುಡಿಯ ಬೆಂಕಿಯಿಂದ ಬೇಯಿಸಿ ಆ ಬೆಂಕಿಯ ಬೆಳಕಲ್ಲಿ ಆ ಮನೆಯ ಸುಂದರ ರಾಣಿಯ ಬೆಡಗು ಭಿನ್ನಾಣಗಳನ್ನು ಸುಮಧುರವಾದ ಕೋಮಲ ದೇಹದಲ್ಲಿ ರಾರಾಜಿಸಲೇಬೇಕು. ಅದುವೇ ರಸಿಕನ ರಸಮಯ ಜೀವನ. ನನ್ನ ಅಡಿಯಿಂದ ಮುಡಿಯವರೆಗೂ ರೋಮ ರೋಮಗಳಲ್ಲಿ ಉಕ್ಕಿ ಎರಿತಿದೆ ಸೇಡಿನ ಕಿಡಿ. ಸೌಂದರ್ಯದ ಒಡಲು ನೋಡಿದಾಗ ಕಾಮದ ಕಾರಂಜಿ ಓರ್ಗೆರೆದು ರೀತಿದೆ ರಮಣೀಯ ಸರೋವರ. ಶಿಲಬಾಲೆಯಂತಿರುವ ಶಿಲಬಾಲೆಯಂತಿರುವ ಸುಂದರ ದೇಹವನ್ನು ಸುಖ ಸೋಪಾನದಿಂದ ತೇಲಾಡಿಸಿ ಮುದ್ದಿಸಬೇಕು. ಆಗಲೇ ಸಿಗುವುದು ನನ್ನ ಮನಸ್ಸಿಗೆ ಚಿರಶಾಂತಿ. ಸಿರಿಗಂಧದಿಂದ ಇರುವ ಸಿರಿ ಸೌಂದರ್ಯದ ಮೇಲೆ ಸಿರಬಾಗಿ ಎರೆಯಲು ಕಾಯುತ್ತಿರುವನು ಈ ಪ್ರಚಂಡ. ಸಿಕ್ಕದಿರುವ ಅಕ್ಕಿಯನ್ನು ಕುಗ್ಗಿಯಾದರೂ ತಿನ್ನಬೇಕು. ಆಗಲೇ ಸಿಗುವುದು ನನ್ನ ಮನಸ್ಸಿಗೆ ಚಿರಶಾಂತಿ. ನಾಶ ಅವಿನಾಶ, ಕಾಲಿಟ್ರೆ ಸರ್ವನಾಶ.
ಅಯ್ಯೋ ಪಾಪಿ ನನ್ನ ಮಗನೇ, ಬೇರೆ ರಾಶಿ ಪರರ ರಾಶಿ ಪರರ ಗಂಡ್ಮಕ್ಳನ್ನ ಕಣ್ಣಾಕದೇ ಐತಲ್ಲೋ.